ಜಿಂಬಾಬ್ವೆ ವಿರುದ್ಧ ಘೋಷಿಸಿದರು ಭಾರತದ ಹೊಸ ನಾಯಕ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಾಳೆಯಿಂದ ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ ಐದು ಟಿ ಟ್ವೆಂಟಿ ಮ್ಯಾಚಸ್ಗಳು ಆರಂಭವಾಗ್ತಿದೆ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ಮುಕ್ತಾಯದ ಬೆನ್ನಲ್ಲೇ ಐದು ಟಿ ಟ್ವೆಂಟಿ ಮ್ಯಾಚಸ್ ಆಡ್ತಿರೋ ಬೈಲೈಟರ್ ಮೊದಲನೇ ಬೈಲೈಟರ್ ಸೀರೀಸ್ ಅಂತ ಹೇಳ್ಬೋದು. ಈಗಾಗಲೇ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದರೆ, ಎರಡು ಸಾವಿರದ ಇಪ್ಪತ್ತಾರು ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಮ್ಮ ಭಾರತದ ನೆಲದಲ್ಲಿರುತ್ತೆ. ಯಂಗೆಸ್ಟ್ ಟೀಮ್ನ ರೆಡಿ ಮಾಡಿ ಇಪ್ಪತ್ತಾರರ ವರ್ಲ್ಡ್ ಕಪ್ನು ಕೂಡ ನಾವು ಗೆಲ್ಲೇಬೇಕನ್ನೋ ಒಂದು ಹಠದಲ್ಲಿ ಈಗಲಿಂದನೇ ಒಂದು ಪ್ರಿಪ್ರೇಷನ್ನ ಮಾಡ್ತಿದ್ದಾರೆ ನಮ್ಮ ಭಾರತ ತಂಡ ಅಂತ ಹೇಳ್ಬೋದು. ಯಂಗ್ಸ್ಟರ್ ಅಂದರೆ I P L ಅಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟಿರೋ ಈ ಸಲದಲ್ಲಿ I P L ಅಲ್ಲಿ ಅವರಿಗೂ ಚಾನ್ಸ್ ಸಿಕ್ಕಿದೆ. ಅದೇ ರೀತಿ ಶುಭ್ಮನ್ ಗಿಲ್ ಅವರ ಹೆಗಲಿಗೆ ಮತ್ತೊಮ್ಮೆ ಜವಾಬ್ದಾರಿನೂ ಕೂಡ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಟೀಮ್ ಇಂಡಿಯಾ ಇವತ್ತಿನಲ್ಲಿ ತುಂಬ ಸಖತ್ತಾಗಿ ಆಡೋಕ್ಕೆ ಇಷ್ಟಪಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಪ್ರಾಕ್ಟೀಸ್ನು ಕೂಡ ಬೆಜ್ಜರಿ ಭರ್ಜರಿಯಾಗಿ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಭರ್ಜರಿಯಾಗಿ ವಿ ವಿ ಎಸ್ ಲಕ್ಷ್ಮಣ್ ಅವರು ಕೂಡ ಹೇಳ್ತಿದ್ದಾರೆ. ಆದರೆ ಹೊಸ ನಾಯಕತ್ವದ ಜವಾಬ್ದಾರಿ ಸಿಕ್ಕಿದೆ ಶುಭ್ಮನ್ ಗಿಲ್ ಅವರಿಗೆ ಅಂತ ಹೇಳ್ಬೋದು. ಇದೊಂದು ಖುಷಿ ವಿಚಾರ. ಯಾಕಪ್ಪ ಅಂದರೆ ಯಂಗೆಸ್ಟ್ ಕ್ಯಾಪ್ಟನ್ನು ಲೀಡ್ ಮಾಡ್ತಿದ್ದಾರೆ ನಮ್ಮ ಟೀಮ್ ಇಂಡಿಯಾನ. I P L ಅಲ್ಲಿ ಗುಜರಾತ್ ಟೈಟನ್ಸ್ ಮಾಡಿದ್ರು. ಅಂದರೆ ಹಾರ್ದಿಕ್ ಪಾಂಡ್ಯ ಅವರಿಂದ ತ- ತ- ತೆರ- ತೆರವಾದ ಜಾಗಕ್ಕೆ ಅವ್ರು ಬಂದು ಕ್ಯಾಪ್ಟನ್ ಲೀಡ್ ಮಾಡಿದ್ರು. ಅಲ್ಲಿ ಗುಜರಾತ್ ಟೈಟನ್ಸ್ ಅಷ್ಟು ಸಕ್ಸಸ್ನ ಕಂಡಿದ್ರು ಕೂಡ ಒಂದು ಯಂಗ್ಸ್ಟರಿಗೆ ಒಂದು ಚಾನ್ಸ್ ಸಿಕ್ಕಿದೆ ಅಂತ ಹೇಳ್ಬೋದು. ಅದೇ ರೀತಿ ಈಗ ಶುಭ್ಮನ್ ಗಿಲ್ ಅವರ ಹೆಗಲಿಗೆ ಈ ಜವಾಬ್ದಾರಿನೂ ಕೂಡ ಕೊಟ್ಟಿದ್ದಾರೆ. ಟೀಮ್ ಇಂಡಿಯಾವನ್ನು ಲೀಡ್ ಮಾಡೋಕ್ಕೆ ಒಂದು ಚಾನ್ಸನ್ನು ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದು ಒಂದು ಒಳ್ಳೆ ಖುಷಿ ವಿಚಾರ ಎಲ್ಲರಿಗೂ. ನಿಮ್ಗೆ ಅನಿಸುತ್ತೆ ಶುಭ್ಮನ್ ಗಿಲ್ ಅವರಿಗೆ ಟೀಮ್ ಇಂಡಿಯಾದ ಆ, ನಾಯಕತ್ವದ ಜವಾಬ್ದಾರಿ ಕೊಟ್ಟಿರೋ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.